ಏ ಪೊಲೀಸ್, ಏ ಪೊಲೀಸ್ ಪೋರ್ಗೆ ಸ್ಟಾಪ್ it.
ಯಾರೋ ನೀನು?
ಯಾರು ನಿನ್ನ ಪಾಲಿನ ಯಮ?
ಏಮೋ, ನಾನು ನಿನಗೆ ಯಾರು ಗೊತ್ತಾ?
Yamaha.
ನಿಮ್ಮಂತ ಪುಂಡ ರೌಡಿಗಳನ್ನು ಹೆಡಮರು ಕಟ್ಟಿ ಹೊಡೆಯಲು ಬಂದ ಪೊಂಡ ಹುಲಿಯ.
ಪೊಂಡ ಹುಲಿ. ಏಯ್, ನೀನ್ಯಾವ ಪೊಂಡ ಹುಲಿ? ಕಾಕಿ ಬಟ್ಟೆ ತೊಟ್ಟು ದಿಲ್ಲಿ ಕೋಟೆ ಹೊಕ್ಕ ಮಾತ್ರಕ್ಕೆ ನಾನೇ ಪುಂಡ ಹುಲಿ ಎಂದು ಹೇಳ್ತಿರುವೆಯಲ್ಲ, ನಿಮ್ಮಂತ ಪೊಂಡ ಹುಲಿಗಳ ದೇಹ ಹೆಬ್ಬಾಗ ಮಾಡಿ ಮೋಸದ ಮೊತ್ತೆಯನ್ನು ತೆಂದು ತೆಗುವೆ ಎಂದು ಈ ಬ್ರಹ್ಮಾಂಡದಲ್ಲಿ ಒಪ್ಪೆ ನಿಂತಿರುವ ಕರಿ ಚರ್ತೆ ನಾನು.
ಈ ಪೊಲೀಸನ್ನು ಕಾಲು ಮಾಡೋದು ಪೌರನ್ಲೇ ನಿನಗೆ.
ಪೊಲೀಸ್, ಏಯ್, ಪೊಲೀಸ್ ಅಷ್ಟೇ ಅಲ್ಲಲೇ, ಇಡೀ ಪಾಲಿಟೆಕ್ಸ್ ಈ ಹರಿಶ್ಚಂದ್ರನ ಮುಷ್ಟಿಯಲ್ಲಿ ಇರುವಾಗ ಆಸ್ಟ್ರಲ್ ಕಾನ್ಸ್ಟೇಬಲ್ ನೀನು. ನನ್ನ ಬಲಗೈ ಬಂಟನ ಕೈಯಲ್ಲಿನ ಸೂಟ್ಕೇಸ್ ಲಪ್ಟಾಯಿಸಿಕೊಂಡು ಬಂದಿರುವ ಬೇಟೆ ನೀನು.
ಏ ನಿನ್ ಏ ಹರಿಶ್ಚಂದ್ರ, ಈ ಎಂಟದೇ ಬಂಟನಿಗೆ ಭೇಟಿ ಅನ್ನುವೆ ಕಟ್ಟಕ್ಕ. ಸುಮ್ಮನೆ ನನ್ನ ತಂಟೆಗೆ ನೀ ಬರಬೇಡ, ಹೊರಟು ಹೋಗಲೇ.
ಹೊರಟು ಹೋಗು. ಲೇ, ಕೈಯಲ್ಲಿರುವ ಈ ಸೂಟ್ಕೇಸ್ ನನಗೆ ಮುಟ್ಟಿಸಿ ರೈಟ್ ಹೇಳು, ಇಲ್ಲವಾದ್ರೆ ಈ ಸೃಷ್ಟಿಯಿಂದ ಸ್ಟ್ರೈಟ್ ಹೋಗುವೆ ವೈಕುಂಠಕ್ಕೆ.
ಏ ನಿನಗಷ್ಟೇ ಅಲ್ಲ, ಸತ್ತು ಸ್ವರ್ಗದಲ್ಲಿ ನೀನು ಹೆತ್ತಪ್ಪ ಬಂದರು ಈ ಸುಟಿಗೆ ನಿನಗೆ ಬೆಟ್ಟ ಕೊಡಲಾರೆ.
ಏ ಕಚ್ಚಡೋಣ ನೋಡ, ಕೈಯಲ್ಲಿರೋ ಸೂಟ್ಕೇಸ್ ಕೊಟ್ಟು ಬಚಾವಾಗೊಂದು ಹೇಳಿದ್ರೆ ನಮ್ಮಪ್ಪನ ಹೆಸರಿನೆತ್ತಿ ಮಾತನಾಡ್ತೀವಿ. ಆ ಕತ್ತೆ ಮಗನೇ, ಮುಗಿಯಿತು ನಿನ್ನ ಕತೆ. ಸಾವಿಗೆ ಅಂಜಿ ಕಳಿಸಿರುವ ಕೋರಿಕೆ ತಿರಸ್ಕರಿಸಿ ಕೊಂಡರಂತೆ ಮಾತನಾಡಿದ ಆತಕ್ಕೆ ಪರಲೋಕಕ್ಕೆ ಪಾರ್ಸಲ್ ಮಾಡಿದೆ ಅವನ ಪ್ರಹಾಣ ಪಾಕ್ಷಿ.
ಲಾಂಗು ಗಿಂಗು
ಗುಡ್ ಬೈ ಕಾತೆ ಹ್ಯಾಪಿ ಟು ಜಾರ್ನಿ.
ಆಗು ಗಿಂಗು ಹಿಡಿಯುತ್ತಿಲ್ಲ ರೌಡಿ ಬಂದ.
ಸರಿಯಾಗಿ ಹತ್ತು ಗಂಟೆಗೆ ಬರ್ತೇನೆ ಅಂತ ಹೇಳಿದ ಅಶ್ವಥ್ ಇಷ್ಟೊತ್ತಾದ್ರೂ ಇನ್ನೂ ಯಾಕೆ ಬರ್ಲಿಲ್ಲ? ಛೇ, ಈ ಗಂಡಸ್ರೇ ಇಷ್ಟು ಬೇಗ ಬರ್ತೀನಿ ಅಂತ ಹೇಳೋದು, ಮತ್ತೆ ಅವರೇ ಲೇಟ್ ಮಾಡೋದು. ಇರ್ಲಿ. ಓಹೋ, ನೆನೆದವರ ಮನದಲ್ಲಿ ಎಂಬಂತೆ ಅಶ್ವಥ್ ಇತ್ತ ಕಡೆನೇ ಬರ್ತಾ ಇದ್ದಾನೆ, ಬರ್ಲಿ.
ಹಾಯ್ ಕಾವೇರಿ. ಯಾಕೆ ಕಾವೇರಿ ನನ್ನ ಮೇಲೆ ಕೋಪನಾ?
ಕೋಪ ಅಷ್ಟೇ ಅಲ್ಲ, ನಿಮ್ಮ ಮೇಲೆ ಬೆಟ್ಟದಷ್ಟು ಕೋಪ ಇದೆ.
ಅಷ್ಟೊಂದು ಕೋಪನಾ?
ಹೌದು, ಮತ್ತೆ ಬೇಗ ಬರ್ತೀನಿ ಅಂತ ಹೇಳ್ದವರು ಇಷ್ಟೊತ್ತಾದ್ರೂ ಈಗ ಬರ್ತಾ ಇದ್ದೀರಲ್ಲ.
ಕಾವೇರಿ, ಸ್ನಾನ ಮಾಡಿ ಬಟ್ಟೆ ಪ್ಯಾಕ್ ಮಾಡ್ಕೊಂಡ್ ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯ್ತು, ಅಷ್ಟಕ್ಕೆ ಇಷ್ಟೊಂದು ಕೋಪ ಮಾಡುದಾ?
ಅದು ಹೋಗ್ಲಿ ಬಿಡಿ, ಬೆಂಗಳೂರಿಗೆ ಹೋಗಿ ಬರೋದು ಎಷ್ಟು ದಿನ ಆಗ್ತಿ?
ಒಂದು ವಾರ ಕೂಡ ಆಗಬಹುದು ಕಾವೇರಿ.
ಏನು, ಒಂದು ವಾರನಾ?
ಹೌದು ಕಾವೇರಿ, ಪರೀಕ್ಷೆ ಬರೆದು ಫಲಿತಾಂಶ ಬರಬೇಕಾದ್ರೆ ಕನಿಷ್ಠ ಒಂದು ವಾರನ್ನಾದರೂ ಆಗಿ ಆಗುತ್ತದೆ.
ನೋಡಿ ಅಶ್ವಥ್, ಅಲ್ಲಿವರೆಗೂ ನಿಮ್ಮನ್ನ ಬಿಟ್ಟಿರುವಷ್ಟು ಶಕ್ತಿ ನನಗಿಲ್ಲ. ನೋಡಿ, ಬೇರೆ ಹುದ್ದೆ ನೋಡಿದ್ರಾಯ್ತು, ಬಿಟ್ಬಿಡಿ.
ನೋಡು ಕಾವೇರಿ, ಮೊದಲೇ ನಾನು ನಿರುದ್ಯೋಗಿ, ಅಂಥದ್ರಲ್ಲಿ ಇಂಥ ಅವಕಾಶವನ್ನು ಸದುಪಯೋಗ ಪಡ್ಕೊಂಡ್ರೆ ಮುಂದೊಂದು ದೊಡ್ಡ ತೊಂದರೆ ಬರುವುದು.
ಅಶ್ವಥ್, ನನ್ನ ಮನಸ್ಸಿನ ಮಾತೇ ನಿಮ್ಗೆ ಅರ್ಥ ಆಗ್ತಾ ಇಲ್ಲ.
ಅರ್ಥವಾಗುತ್ತದೆ ಕಾವೇರಿ, ನನಗೂ ಅರ್ಥವಾಗುತ್ತದೆ. ಆದರೆ ಪರಿಸ್ಥಿತಿ ಒತ್ತಡವನ್ನು ನೀನು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು. ನನ್ನಿಂದ ನಿನಗೆ ಹೇಳೋದು ಇಷ್ಟೇ ಇನ್ನ.
ಆಯ್ತು ಅಶ್ವಥ್, ನೀವು ಹೇಳಿದಂತೆ ಕೇಳ್ತೀನಿ. ಆದ್ರೆ ಫಲಿತಾಂಶ ಬಂದ ನಂತರ ಬರಬೇಕು, ತಿಳಿತಾ?
ಆದಷ್ಟು ಬೇಗ ಬಂದು ಬಿಡ್ತೀನಿ ಕಾವೇರಿ.
ಆಯ್ತು ಅಶ್ವಥ್, ಹೋಗಿ ಬನ್ನಿ.
ಕಾವೇರಿ, ಹೋಗುವ ಮುನ್ನ ಏನಾದರೂ ಕಿರು ಕಾಣಿಕೆ?
ಹೋಗಿಪ್ಪ. ಕಾಣಿಕೆನಾ? ಛೀ, ನನಗೆ ನಾಚಿಕೆ ಆಗುತ್ತೆ ರೀ.
ಏನಲ್ಲಿ ನಾ ಕೇಳಿದ್ದು ಇದಲ್ಲ,
ಮತ್ತೆ?
ನಿನ್ನ ಕೋಗಿಲ ಕಂಠದಿಂದ ಸುಮಧುರ ಗೀತೆ ಹೊರಹೊಮ್ಮಲಿ ಎಂದು ಕೇಳಿದ್ದೆ.
ಓಹೋ, ಹೀಗೇನು ನಿಮ್ಮ ಒಗಟಿನ ಮಾತು?
ಹೌದು ಮಹಾರಾಣಿಯವರೇ, ಹ್ಮ್ ಬೇಗ ಶುರು ಮಾಡಿ ನಿಮ್ಮ ಮಧುರ ಕಂಠದಿಂದ. I love you Kaveri, I love you.
I love you Ashwath, I love you.
ಮಾನವರೆಲ್ಲ ದೇವರುವಲ್ಲ ಕೇಳಮ್ಮ, ತಿರುವಿನ ಮನೆಗೆ ಬಾಳಿನ ದೀಪ ನೀನಾದೆ ನೀನಾದೆ, ಮರಳಿನ ಮೇಲೆ ಯಾದರೂ ನೀರಾದೆ ಗಂಗೆ ನೀರಾದೆ.
ದೇವರ ನೆಲದಲ್ಲಿ ಭೇದವೇ ಇರಲಿ, ಎಲ್ಲರಿಗೂ ಬಾಳು ಇದೆ, ಸಿಹಿ ಕಹಿಯ ಪಾಲು ಇದೆ, ನನ್ನದು ಏನು ಇದೆ. ಆಕಾಶ ನನ್ನರು ನಾನಲ್ಲ ದೇವರು. ಎದೆಯಲ್ಲಿ ನಿನ್ನ ಜಾಗ ಬದುಕಲಿ ಸಮಭಾಗ, ಮುಡಿಬಿಡುವೆ ಮನ ಕೊಡುವೆ ಜಗದೆದುರು ಜೊತೆ ನಡುವೆ ಹಾನಿ ನೆನಪಿಡುವೆ. ನಾನದು ಕಾರಣ ನೀನದು ತೋರಣ. ಮಾನವರೆಲ್ಲ ದೇವರುವಲ್ಲ.
ಅಶ್ವಥ್, ಈಗಲಾದ್ರೂ ನಿಮ್ಮ ಮನದಾಸೆ ತೀರಿತಾ?
ಹೌದು ಕಾವೇರಿ, ಗಿಳಿಯನ್ನು ಪಂಜರದಿಂದ ಹೊರಬಿಟ್ಟಾಗ ಎಷ್ಟು ಸಂತೋಷ ಆಗುತ್ತದೆ, ಅಷ್ಟೇ ನನಗೆ ಸಂತೋಷ ಆಗುತ್ತದೆ ಕಾವೇರಿ.
ನಿನ್ನ ಸಂತೋಷನೇ ನನ್ನ ಸಂತೋಷ ಅಶ್ವಥ್.
ಕಾವೇರಿ, ಯಾಕೋ ಹೋಗ್ಲಿಕ್ಕೆ ಮನಸ್ಸಿಲ್ಲ.
ಏ ಪೋಲಿ, ಎಲ್ಲ ಬೆಂಗಳೂರಿಗೆ ಹೋಗಿ ಬಂದ ನಂತರ ತಿಳಿತಾ?
ಸಿಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರಾಗಿ ಬಾ ಮಾಯೇ, ಸ್ವಾಂತಾರಿಯಂತೆ ಕಣ್ಮುಚ್ಚಿ ವಂದನ ಸುವರಿಸುತ್ತಾಯೇ. ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ ಮಾಯ ಮುದಾದ ಸಾರಂಗಿ ಮುದಾದ ಮಾಯಾಂಗಿ ಮುದಾದ ಸಾರಂಗಿ. ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳಿದೆ. ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾಡಿದೆ. ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು. ಮನದ ಮಗು ಹಠ ಮಾಡಿದೆ ಮಾಡುವ ಸಂಕಟ. ಸಿಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರಾಗಿ ಬಾ ಮಾಯೇ.
ಕಾವೇರಿ, ನಾ ಹೋಗಲು ಲೇಟ್ ಆಗ್ತದೆ, ಬರ್ಲಾ? ಟಾಟಾ, ಬಾಯ್ ಬಾಯ್.
ಬಾಯ್ ಅಶ್ವಥ್, ಬಾಯ್. ಆಹಾ, ಈ ಅಶ್ವತ್ಥನ್ನು ಪಡಿಬೇಕಾದ್ರೆ ನಾನು ಎಷ್ಟು ಜನ್ಮದ ಪುಣ್ಯ ಮಾಡಿದ್ದೇನೆ ನಾಕಾನಿ. ಅಶ್ವಥ್, ಬೇಗ ನಾನು ನಿನಗೋಸ್ಕರ ಕಾಯ್ತಾ ಇರ್ತೀನಿ, ಬೇಗ ಬಂದ್ಬಿಡಿ.
ಹತ್ತೂರಲ್ಲಿ ನಿನ್ನಂತ ಗಂಡಾರಿ, ಈ ನಿಟ್ಟೂರಲ್ಲಿ ನಿನ್ನಂತ ಗಂಡಾರಿ, ಹತ್ತೂರಲ್ಲಿ ನಿನ್ನಂತ ಗಂಡಾರಿ, ಈ ನಿಟ್ಟೂರಲ್ಲಿ ನಿನ್ನಂತ ಗಂಡಾರಿ. ಎಲ್ಲ ನೀನೇ ತಾಯೇ, ನಮ್ಮೆಲ್ಲರನ್ನು ಕಾಯೇ ಅಮ್ಮ.
ಎಲ್ಲಮ್ಮ ಎಲ್ಲ ನಿನ್ನ ಮಾಯೆ, ನಮ್ಮೆಲ್ಲರನ್ನ ತಾಯೇ ಅಮ್ಮ ಎಲ್ಲಮ್ಮ. ಕೊಳ್ಳದ ತಾಯಿ ಜೀವಗಂಗೆ ಲಾಲಿ ಹಾಡಿ, ಕೊಳ್ಳದ ತಾಯಿ ಜೀವಗಂಗೆ ಓ ಚಂಡಿ ಚಾಮುಂಡಿಗೆ ಅಮ್ಮ ಎಲ್ಲಮ್ಮ ಎಲ್ಲಮ್ಮ.
ಹರಿದಾಡುತ್ತಿರುವ ಹಾವಿನ ಗಂಡ, ಬೀಸುತ್ತಿರುವ ಗಾಳಿಯ ಗಂಡ, ಉರಿಯುತ್ತಿರುವ ಬೆಂಕಿಯ ಕೆಂಡ, ನನಗೆ ಅಡ್ಡ ಬಂದ ಕೆಟ್ಟ ಸುಳು ಮಕ್ಕಳನ್ನು ಮೆಟ್ಟಿ ನಿಂತಿರುವ ಗಂಡರ ಪುಂಡು ಗಂಡು ಹುಲಿ ಈ ಸತ್ಯರಾಜನೇ ಗಂಡ. ಏಯ್! ಮಹಾಶಿವನನ್ನು ಹೊರುವ ತಾಕತ್ತಿರೋದು ನಂದಿಗೆ ಮಾತ್ರ. ಅಂಬಾರಿನ ಹೊರುವ ತಾಕತ್ತಿರುವುದು ಆಣಿಗೆ ಮಾತ್ರ. ಈ ಜಿಲ್ಲೆಯನ್ನು ಆಳುವ ತಾಕತ್ತಿರುವುದು ಈ ಸತ್ಯರಾಜನಿಗೆ ಮಾತ್ರ. ಏಯ್! ಏ ಮಗನೇ, ಮಾಸಾಗಿ ಬಂದ್ರೆ ಮಾಚಿಲೆ ಪೂಜೆ, ತ್ರಾಸಾಗಿ ಬಂದ್ರೆ ಭಕ್ತಿಲೆ ಪೂಜೆ. ಲೇ ಮಗನೇ, ಸಮುದ್ರ ಉಗ್ರ ಬರ್ತನಲೇ ಮಕ್ಕಳ. ಏಯ್!
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you